ಹಿರಿಯ ಹಾಸ್ಯ ನಟ ಎಂಬತ್ತು ವರ್ಷದ MS ಉಮೇಶ್ ವಿಧಿವಶರಾಗಿದ್ದಾರೆ. ಚಿಕಿತ್ಸೆ ಫಲಿಸದೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ನಿಧನರಾಗಿರೋದು. ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ನಟ ಉಮೇಶ್ ಹಲವು ದಿನಗಳಿಂದ ಚಿಕಿತ್ಸೆಯನ್ನು ಪಡಿತಾ ಇದ್ರು. MS ಉಮೇಶ್ ಅವರು ಗುರು ಶಿಷ್ಯರು, ಕಿಲಾಡಿ ಜೋಡಿ, ಭಾಗ್ಯವಂತರು, ಮಕ್ಕಳ ರಾಜ್ಯ, ಭೂಮಿಗೆ ಬಂದ ಭಗವಂತ, ಹಾಲು ಜೇನು, ಕಾಮನಬಿಲ್ಲು, ಅಪೂರ್ವ ಸಂಗಮ, ಶ್ರುತಿ ಸೇರಿದಾಗ, ಮೇಘ ಮಂದಾರ, ಆಕಸ್ಮಿಕ, ಸರ್ವಸೋಮಣ್ಣ, ಮೇಘಮಾಲೆ, ನನ್ನಾಸೆಯ ಹೂವೆ, ಜಾಕಿ, ರ್ಯಾಂಬೋ, ಮುಸ್ಸಂಜೆ ಮಾತು ಸೇರಿ ಹಲವು ಸಿನಿಮಾಗಳಲ್ಲಿ ನಟಿಸಿದರು. ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು MS ಉಮೇಶ್ ಅವರು. ಕೊನೆ ಹಂತದಲ್ಲಿ ಇವರಿಗೆ ಅನಾರೋಗ್ಯ ಇದೆ ಅನ್ನೋದು ಗೊತ್ತಾಗಿತ್ತು. ಅಂದರೆ ಇತ್ತೀಚೆಗೆ ಕಾಲು ಜಾರಿ ಮನೆಯಲ್ಲಿ ಬಿದ್ದಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಬೆನ್ನಿಗೆ, ಕಾಲಿಗೆ ಎಲ್ಲ ಗಾಯಗಳಾಗಿತ್ತು. ಕಾಲಿಗೆ ಸರ್ಜರಿಯನ್ನು ಮಾಡಿಸ್ಬೇಕು ಅಂತ ವೈದ್ಯರು ಹೇಳಿದರು. ಆ ಕಾರಣಕ್ಕೆ ಆಸ್ಪತ್ರೆಗೆ ಅಂತ ಬಂದಾಗಲೇ ಇವರಿಗೆ ಲಿವರ್ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗಿತ್ತು. ಅದು ಫೋರ್ತ್ ಸ್ಟೇಜಲ್ಲಿ ಇದೆ ಅಂತ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು. ಮೊದಲಿಗೆ ಸ್ಪಂದಿಸಿದ್ದಾರೆ ಚಿಕಿತ್ಸೆಗೆ, ಆದರೆ ಚಿಕಿತ್ಸೆ ಫಲಕಾರಿ ಆಗದೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಕೊನೆ ಹಂತದವರೆಗೂ ಜೀವನ ಉತ್ಸಾಹವನ್ನು ಇಟ್ಕೊಂಡವರು, ನಾನು ಹುಷಾರಾಗ್ತೀನಿ, ಚೇತರಿಕೆ ಆಗ್ತೀನಿ, ಏನು ಆಗಿಲ್ಲ ಅಂತ ಹೇಳ್ತಾ ಇದ್ದವರು, ಯಾವುದಕ್ಕೂ ತಲೆ ಕೆಡಿಸಿಕೊಂಡವರು ಅಲ್ಲ. ಸಂಸಾರದಲ್ಲೂ ಕೂಡ ಮಗ ಕಳೆದುಕೊಂಡಾಗಲೂ ದುಃಖಕ್ಕೆ ಒಳಗಾದರು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬಂದವರು, ಸಿನಿಮಾಗಳಲ್ಲಿ ನಟಿಸಿದವರು, ಎಲ್ಲ ಪಾತ್ರಗಳನ್ನು ನಿಭಾಯಿಸಿದವರು, ಮುನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದವರು, ಅಪಾರ ಪ್ರಶಸ್ತಿಗಳನ್ನು ಪಡ್ಕೊಂಡವರು. ಸಿನಿಮಾದ ಬಗ್ಗೆ, ನಟನೆಯ ಬಗ್ಗೆ, ಕಲಾವಿದರ ಬಗ್ಗೆ, ಕಲೆಯ ಬಗ್ಗೆ ಅಪಾರವಾದಂಥ ಗೌರವವನ್ನು, ಪ್ರೀತಿಯನ್ನು ಇಟ್ಕೊಂಡವರು. ಆ ಕಾರಣಕ್ಕಾಗಿಯೇ ಯಾವುದೇ ಪಾತ್ರ ಬಂದರೂ ಕೂಡ ನಿಭಾಯಿಸ್ತಾ ಇದ್ರು. ಕೊನೆಯ ಹಂತದವರೆಗೂ ಕೂಡ ಅವರು ಸಿನಿಮಾಗಳಲ್ಲಿ ಮತ್ತು ಕೆಲವೊಂದಷ್ಟು ಈವೆಂಟ್ಗಳಲ್ಲಿ ಭಾಗಿಯಾಗಿದ್ದುಂಟು. ಎಂಬತ್ತು ವರ್ಷ ಅಂತ ಯಾರೂ ಹೇಳ್ತಾನೇ ಇರಲಿಲ್ಲ. ಯಾಕಂದರೆ ಅವರ ಉತ್ಸಾಹ ಆ ರೀತಿಯಾಗಿತ್ತು. ಅವರು ನೋಡಿ ಅನೇಕ ಮಂದಿ ಕಲಿಯೋದಿತ್ತು, ನಾವು ಕೂಡ ಇರಬೇಕು ಅಂತ. ಈಗ ಒಂದು ನಲವತ್ತಾಗ್ತಿದ್ದಂಗೆ ವಯಸ್ಸಾಯಿತು ವಯಸ್ಸಾಯಿತು ಅಂತೀವಿ, ಯಾವುದೋ ಕೆಲಸ ಮಾಡಲ್ಲ, ಚೇತರಿಕೆ ಇರಲ್ಲ, ಉತ್ಸಾಹ ಇರಲ್ಲ. ಆದರೆ ಉಮೇಶ್ ಅವರ ವಿಚಾರದಲ್ಲಿ ಹಾಗಲ್ಲ. ಅವ್ರು ನೀವು ಯಾವತ್ತೇ ನೋಡಿದ್ರೂ ಅವ್ರ ಮುಖದಲ್ಲಿ ಒಂದು ನಗು ಇರ್ತಾ ಇತ್ತು. ಕೊನೆಯ ಹಂತದವರೆಗೂ ಆ ನಗುವನ್ನು ಅವ್ರ ಮುಖದಲ್ಲಿ ಇಟ್ಕೊಂಡವರು. ಜೊತೆಗೆ ನನ್ನ ಸುತ್ತಮುತ್ತ ಇರೋರು ನಗ್ತಾ ಇರಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡವರು. ಯಾವಾಗಲೂ ಎಲ್ಲರನ್ನ ನಗಿಸ್ತಾ ಇದ್ದರು. ನಾಲ್ಕನೇ ವರ್ಷದಲ್ಲೇ ಅವರು ರಂಗಭೂಮಿ ಪ್ರವೇಶ ಮಾಡ್ತಾರೆ, ನಾಟಕಗಳ ಬಗ್ಗೆ ಗಮನ ಹರಿಸ್ತಾರೆ. ಅಲ್ಲಿಂದ ಅವರು ಈ ಕಲೆಯ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡು ಬರ್ತಾ ಇದ್ರು. ಅಲ್ಲಿಂದ ಅವರು ಅಭಿನಯಿಸೋಕೆ ಶುರು ಮಾಡಿದರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಪಾರ ಕಲಾ ಸೇವೆಯನ್ನು ಮಾಡಿದವರು.
ನಟ ಉಮೇಶ್ಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಇತ್ತೀಚೆಗೆ ಸ್ನಾನದ ಮನೆಯಲ್ಲಿ ಕಾಲು ಜಾರಿ ಬಿದ್ದಿದ್ರು. ಸೊಂಟ ಭುಜಕ್ಕೆ ಪೆಟ್ಟಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರು ನಟ ಉಮೇಶ್ ಅವರು. ಇತ್ತೀಚೆಗೆ ಕಾಲು ಜಾರಿ ಬಿದ್ದಿದ್ರು, ಸರ್ಜರಿಯ ಕೂಡ ಆಗಿತ್ತು, ಮತ್ತೆ ಅವರ ಕೈಗೂ ಕೂಡ ಪೆಟ್ಟಾಗಿತ್ತು. ಆ ನೋವಿದ್ರೂ ಅವತ್ತೂ ನಗ್ತಾನೆ ಇದ್ರು. ಏ ಏನಾಗಿಲ್ಲ ಏನಾಗಿಲ್ಲ, ಸೊಂಟಕ್ಕೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಏನಾಗಿಲ್ಲ ಅಂತ ಹೇಳ್ತಾ ಇದ್ರು. ಆ ಥರದೊಂದು ಮನಸ್ಥಿತಿ ಅವರಿಗಿತ್ತು. ಅಂದರೆ ಜೀವನದಲ್ಲಿ ಎಲ್ಲವನ್ನೂ ಎದುರಿಸ್ಬೇಕು, ವಯಸ್ಸು ಕೇವಲ ಹೇಳೋದಕ್ಕಷ್ಟೇ, ನಂಬರ್ ಅಷ್ಟೇನೆ, ಜೀವನ ಉತ್ಸಾಹ ಕಳ್ಕೊಳ್ಳೋದಕ್ಕೆ ಅಲ್ಲ ಅಂತ ಹೇಳ್ತಾ ಇದ್ದವರು. ಇದು ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ಅವರು ಆಸ್ಪತ್ರೆಗೆ ದಾಖಲಾಗಿ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ನೋಡೋದಕ್ಕೆ ಅಂತ ಅನೇಕ ಕಲಾವಿದರು ಆಸ್ಪತ್ರೆಗೇನೆ ಭೇಟಿ ಕೊಟ್ಟಿದ್ರು. ಆಗಲೂ ಅವ್ರ ಜೊತೆಗೆ ಮಾತಾಡಿಕೊಂಡು ನಂಗೇನು ಆಗಿಲ್ಲ, ಯಾರು ಏನು ಹೆದರ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ರು. ಆ ರೀತಿಯಾಗಿ ಯಾವಾಗಲೂ ಲವಲವಿಕೆಯಿಂದ ಇರ್ತಾ ಇದ್ದಂಥ ವ್ಯಕ್ತಿ. ಬಟ್ ಇವತ್ತು ಈ ರೀತಿಯಾಗಿ ದಿಢೀರಂತ ಸುದ್ದಿ ಬಂದಿದ್ದು ಅನೇಕರಿಗೆ ಬೇಸರ. ಇದನ್ನು ಒಪ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗತ್ತೆ. ಆದರೆ ಇವ್ರ ಜೊತೆಗೆ ನಟನೆ ಮಾಡಿದವರು, ಇವರ ಸಮಕಾಲೀನರು ಎಲ್ಲರೂ ಹೇಳೋದು ಒಂದೇ, ಜೀವನದಲ್ಲಿ ಅವರು ಸಾಕಷ್ಟು ಅನುಭವಿಸಿದ್ರು, ಸಕ್ಸಸ್ಸನ್ನು ನೋಡಿದರು, ದುಃಖವನ್ನು ನೋಡಿದರು. ಅವರಿಗೆ ಒಳ್ಳೆ ರೀತಿಯಾದಂಥ ಸಾವು ಬರಬೇಕು ಅನ್ನೋದನ್ನು ನಾವು ಕೂಡ ಕೇಳ್ಕೊಳ್ತೀವಿ. ಯಾಕಂದರೆ ಕೊನೆಯ ಹಂತದಲ್ಲಿ ಅವರು ನರಳೋದು ಈ ಥರದ್ದೆಲ್ಲ ನಮ್ಮ ಕೈಯಲ್ಲಿ ನೋಡೋದಕ್ಕೆ ಆಗಲ್ಲ ಅನ್ನೋದನ್ನು ಅನೇಕರು ಹೇಳಿದ್ದುಂಟು. ಯಾಕಂದರೆ ಅವರು ಎಲ್ಲರನ್ನು ನಗಿಸ್ತಾ ಇದ್ದವರು, ಅವರು ನಗ್ನಗ್ತಾನೆ ಇರಬೇಕು ಅನ್ನೋದು ಎಲ್ಲರ ಆಸೆ ಕೂಡ ಆಗಿತ್ತು. ನಿಜವಾಗ್ಲೂ ಉಮೇಶ್ ಅವರು ಕನ್ನಡ ಸೇವೆಯನ್ನು ಮಾಡಿದವರು, ಅಪಾರ ಸೇವೆಯನ್ನು ಮಾಡಿದವರು. ಅನೇಕ ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿದ್ದುಂಟು. ಯಾವತ್ತೂ ಯಾವುದೇ ಹಮ್ಮು ಬಿಮ್ಮು ತೋರಿಸ್ದವರಲ್ಲ. ನಾನೊಬ್ಬ ಉತ್ತಮ ಹಾಸ್ಯ ಕಲಾವಿದ, ನಾನು ಯಾರ ಜೊತೆಗೂ ಸೇರಲ್ಲ, ಯಾರ ಜೊತೆಗೂ ಇರಲ್ಲ ಅಂತ ಹೇಳ್ದವರಲ್ಲ. ಎಲ್ಲರ ಜೊತೆಗೂ ಬೆರೀತಾ ಇದ್ದವರು. ಅಣ್ಣವರು ಸೇರಿದಂತೆ ಅನೇಕರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ್ರೂ ಕೂಡ, ಅವ್ರ ಜೊತೆಗೆ ಅಭಿನಯಿಸಿದ್ರು ಕೂಡ, ಇತ್ತೀಚಿನ ಕಲಾವಿದರ ಜೊತೆಗೂ ಅಷ್ಟೇ ಪ್ರೀತಿಯಿಂದ ಇರ್ತಾ ಇದ್ರು. ಎಲ್ಲರಿಗೂ ಕೂಡ ನಾವು ಚೆನ್ನಾಗಿ ಅಭಿನಯಿಸಬೇಕು, ನಾವು ಚೆನ್ನಾಗಿ ದುಡಿಬೇಕು ಅಂತ ಹೇಳ್ತಾ ಇದ್ದವರು. ಈ ಕಾರಣಕ್ಕಾಗಿ ಅವರು ಅಂತಂದರೆ ಎಲ್ರಿಗೂ ಇಷ್ಟ ಆಗೋದು. ಯಾಕಂದರೆ ಅವ್ರ ಸುತ್ತಮುತ್ತ ಇರೋರನ್ನು ನಗಿಸ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರ್ತಿತ್ತು. ಇತ್ತೀಚೆಗೆ ಬ್ಯಾಂಕ್ ಜನಾರ್ದನ್ ಅವರು ಕೊನೆಯುಸಿರು ಎಳೆದಿದ್ದಾಗ ಭಾಳ ಬೇಸರ ಹೊರ ಹಾಕಿದ್ರು. ನನ್ನ ಸಮಕಾಲೀನ, ನನ್ನ ಆತ್ಮೀಯ ಇಷ್ಟು ಬೇಗ ನನ್ನ ಬಿಟ್ಟು ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಈ ಥರದ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಬಹಳ ಬೇಸರವನ್ನು ಹೊರ ಹಾಕಿದ್ರು.
ಏನಯ್ಯ ಸೀತಾಪತಿ, ಆ ಕೆಂಗಣ್ ಬಿಟ್ಕೊಂಡು ನೋಡ್ತಾ ಇದೀಯಾ? ಏನ್ ಬೇಕು?
ನಿಜವಾಗ್ಲೂ ದೊಡ್ಡ ದೊಡ್ಡ ದಿಗ್ಗಜರನ್ನು, ಹಿರಿಯ ನಾಯಕರನ್ನು ಕಳ್ಕೊಂಡಾಗ ಬೇಸರ ಆಗತ್ತೆ.
ಅದಲ್ಲ,
ಯಾಕಂದರೆ ಈಗಿನವರಿಗೆ ಮಾರ್ಗದರ್ಶನ ನೀಡಬೇಕಾದವರು.
ಅದು ಅಲ್ಲ,
ನೋಡಿ, ನಾವು ಈ ನಾಲ್ಕೈದು ವರ್ಷಗಳಲ್ಲಿ ಎಷ್ಟು ಕಲಾವಿದರನ್ನು
ಅದು ನನ್ ಪೆನ್ನು. ಹ್ಮ್
ಏನು ಮಹಾ ಗೋಲ್ಡನ್ ಪೆನ್ ತಿಂದಾಕ್ಬಿಡ್ತೀನಿ, ಅದಕ್ಕೆ ಯಾಕೆ ಕೆಕ್ಕರ್ಸ್ಕೊಂಡು ನೋಡ್ತೀಯಾ?
ಕಳ್ಕೊಂಡಿದ್ದೀವಿ. ಅದರಲ್ಲಿ ಹಿರಿಯರು ಅಂತ ಬಂದಾಗ ಅವ್ರ ಕಲಾ ಸೇವೆ ಇದನ್ನೆಲ್ಲ
ಬರ್ಕೊಡ್ತೀನಿ ಇರು.
ಅಯ್ಯೋ, ನೀವು ನನ್ನ ಅಪಾರ್ಥ ಮಾಡ್ಕೊಂಡಿದ್ದೀರಿ.
ನೆನಪಿಸಿಕೊಂಡಾಗ, ಅಯ್ಯೋ ಒಬ್ರೊಬ್ಬರೇ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರಲ್ಲ, ನಾವು ಕಳ್ಕೊಳ್ತಾ ಇದ್ದೀವಲ್ಲ, ನಮ್ಮ ಚಿತ್ರರಂಗ ಈಗ
ಹ್ಮ್, ನೀವು ಬರೆದ ಮೇಲೆ ಕೊಡಿ.
ವೆಂಕಟೇಶ, ಕಾಫಿ ಕೊಟ್ಟಿಯಾ?
ಎಷ್ಟೆಲ್ಲ ಹೆಸರು ಸಂಪಾದಿಸ್ತಿದೆ, ಈ ಸಂದರ್ಭದಲ್ಲಿ ಕಲಾವಿದರನ್ನು ಕಳ್ಕೊಳ್ಳೋದು ಅಂತಂದಾಗ ಬೇಸರ ಆಗತ್ತೆ, ಬೇಸರ ತರಿಸುತ್ತೆ.
ನಾನು ಬರ್ತೀನಿ ಇರು. ತಗೊಳಯ್ಯ ನಿನ್ ದರಿದ್ರ ಪೆನ್ನು, ಯಾವನು ಬೇಕು? ನಿನ್ನ ಬರ್ತೀನಿ.
ಒಂದೊಂದು ಸಿನಿಮಾಗಳು ನೋಡಿ, ಮಕ್ಕಳ ರಾಜ್ಯ, ಭೂಮಿಗೆ ಬಂದ ಭಗವಂತ,
ತಿಂದಾಕ್ಬಿಡಂಗ್ ಆಡ್ತಾನೆ.
ಅಯ್ಯೋ, ಪ್ರಸಾದ್ಗೆ ಬಹಳ ಬೇಜಾರಾದಾಗ ಕಾಣುತ್ತೆ.
ಅಪೂರ್ವ ಸಂಗಮ ಸೇರಿದಂತೆಯೇ ಹಾಲು ಜೇನು, ಕಾಮನಬಿಲ್ಲು ಎಲ್ಲದಲ್ಲೂ ಕೂಡ ಅಭಿನಯಿಸಿದವರು.
ಅವರು ಅವ್ರ ಭಾವನೆಗೆ ಹೇಳೋಕ್ ಮೊದಲು ನಾನೇ ಬಾಸ್ಗೆ ಹೇಳ್ಬಿಡೋದು ಒಳ್ಳೇದು.
ಆ ಪಾತ್ರಕ್ಕೆ ಸಂಬಂಧಪಟ್ಟಂತೆಯೇ ಅಷ್ಟೇ ಸೂಕ್ತವಾದ ಅಭಿನಯಿಸ್ತಾ ಇದ್ದವರು.
ಅರೆ ಏನಯ್ಯ ಸೀತಾಪತಿ, ದ್ವಾರಪಾಲಕನಾಗಿ ಬಾಗಿಲಲ್ಲಿ ನಿಂತು ಬಿಟ್ಟಿದೀಯಾ?
ಈ ಕಾರಣಕ್ಕಾಗಿ ಅವರಿಗೆ ಅನೇಕ ಪ್ರಶಸ್ತಿಗಳು
ಏನಾಗ್ಬೇಕಾಗಿತ್ತು?
ಇವತ್ ನಾನು ಎದ್ಗಳಿಗೆನೆ ಚೆನ್ನಾಗಿಲ್ಲ ಸರ್.
ಲಭಿಸಿದ್ದು ಕೂಡ ಉಂಟು.
ಯಾಕೆ?
ಪ್ರಸಾದ್ ಅವರು ಪೆನ್ನಲ್ಲಿ ಬರೀತಿದ್ರು,
ಅದಕ್ ನೀನ್ ಯಾಕೆ ಫೀಲ್ ಮಾಡ್ಕೋಬೇಕು?
ಈ ಸೀತಾಪತಿ ಹೀಗೆ ಕೇಳ್ಬಿಟ್ನಲ್ಲ ಅಂತ ಅವ್ರು ತಪ್ಪು ತಿಳ್ಕೊಳಲ್ವಾ? ಇಷ್ಟು ದಿವಸ ನಾನು ಅಂದ್ರೆ ಅವ್ರು ಒಳ್ಳೆ ಅಭಿಪ್ರಾಯ ಆಯ್ತು, ಇವತ್ತೆಲ್ಲ ಕೊಚ್ಕೊಂಡು ಹೋಯ್ತು.
ನೋಡ್ ಸೀತಾಪತಿ, ವಿನಾಕಾರಣ ಅವ್ರೇನ್ ತಿಳ್ಕೊತಾರೋ ಇವ್ರೇನ್ ತಿಳ್ಕೊತಾರೋ ಅಂತ ಕೊರಗ್ತಾ ಇದ್ರೆ ನೀನ್ ಸುಖ ಪಡಕ್ಕಾಗುದಿಲ್ಲ. Take it easy.
ಹಾಗಲ್ಲ ಸರ್, ಪ್ರಸಾದ್ ಅವರು ಎಷ್ಟು ಫೀಲ್ ಮಾಡ್ಕೊಂಡ್ರು ಏನೋ.
ಓ ಸಣ್ಣ ವಿಷಯನ್ ಯಾಕಯ್ಯ ರಬ್ಬರ್ ಎಳ್ದಾಗ ಎಳೆದು ನನ್ ತಲೆ ತಿಂತಾ ಇದ್ದೀಯಾ? ಈಗ ಫೀಲ್ ಮಾಡ್ಕೊಂಡ್ರು ಅವನಲ್ಲ ನಾನು. ನೀನ್ ಆಫೀಸಲ್ಲಿ ಕೆಲಸ ಮಾಡೋದ್ ಬಿಟ್ಟು ಸುಮ್ಮನೆ ಟೈಮ್ ಹಾಳು ಮಾಡ್ತಾ ಇದೀಯಾ. ಯೂಸ್ಲೆಸ್ ಫೆಲೋ. ಬಾಗೌರಿ ಹೋಗೋಣ.
ಸುಮ್ ಸುಮ್ನೆ ಇವ್ರಿಗೂ ಯಾಕಪ್ಪ ಬೇಜಾರ್ ಮಾಡ್ತೀಯಾ?
ಅಯ್ಯೋ ದೇವ್ರೆ, ವಿನಾಕಾರಣ ಇವ್ರಿಗೂ ಬೇಜಾರ್ ಮಾಡ್ಬಿಟ್ನಲ್ಲ. ನೋಡಯ್ಯ, ಈ ಪೆನ್ನು ನಂದೇ, ತಗೊಂಡಿದ್ದು ಪ್ರಸಾದ್ ಅವರು. ಎಷ್ಟೇ ಆಗ್ಲಿ ಅವರು ನಮ್ ಬಾಸ್ ಹೆಂಡತಿ ತಮ್ಮ. ಆ ಅಯ್ಯೋ ದೇವ್ರೆ, ಇವನಿಗೂ ಬೇಜಾರಾಗೋಯ್ತಲ್ಲ. ಹ್ಮ್, ಅದು ನನ್ ಪೆನ್ ಇದ್ದಾಗಿದೆಯಲ್ಲ
ಹ್ಮ್ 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 ಏನಯ್ಯ ಸೀತಾಪತಿ, ಆ ಕೆಂಗಣ್ ಬಿಟ್ಕೊಂಡು ನೋಡ್ತಾ ಇದೀಯಾ? ಏನ್ ಬೇಕು?
ಅದು.
ಓ ಇದಾ?
ಹ್ಮ್ ಅದಲ್ಲ.
ಹ್ಮ್ ಓ ಇದಾ?
ಹ್ಮ್ ಅದು ಅಲ್ಲ,
ಮತ್ತಿನ್ ಯಾವ್ದಯ್ಯ?
ಅದು ನನ್ ಪೆನ್ನು.
ಪೆನ್ನು?
ಹ್ಮ್
ಓ ಏನು ಮಹಾ ಗೋಲ್ಡನ್ ಪೆನ್ನು, ತಿಂದಾಕ್ಬಿಡ್ತೀನಿ.
ಹ್ಮ್
ಅದಕ್ಕೆ ಯಾಕೆ ಕೆಕ್ಕರ್ಸ್ಕೊಂಡು ನೋಡ್ತೀಯಾ? ಬರ್ಕೊಡ್ತೀನಿ ಇರು.
ಅಯ್ಯಯ್ಯೋ, ನೀವು ನನ್ನ ಅಪಾರ್ಥ ಮಾಡ್ಕೊಂಡಿದ್ದೀರಿ. ಹ್ಮ್, ನೀವು ಬರೆದ ಮೇಲೆ ಕೊಡಿ.
ಹ್ಮ್ ವೆಂಕಟೇಶ, ಕಾಫಿ ಕೊಟ್ಟಿಯಾ?
ಹೌದು.
ನಾನು ಬರ್ತೀನಿ ಇರು.
ತಗೊಳಯ್ಯ ನಿನ್ ದರಿದ್ರ ಪೆನ್ನು, ಯಾವನಿಗೆ ಬೇಕು? ಥತ್ ನಿನ್ನ. ಏ ಬರ್ತೀನಿ. ಏನ್ ಮಹಾ ಪೆನ್ನ ತಿಂದಾಕ್ಬಿಡಂಗ್ ಆಡ್ತಾನೆ.
ಅಯ್ಯಯ್ಯೋ, ಪ್ರಸಾದ್ಗೆ ಬಹಳ ಬೇಜಾರಾದಾಗ ಕಾಣುತ್ತೆ. ಅವರು ಅವ್ರ ಭಾವನಿಗೆ ಹೇಳಕ್ ಮೊದ್ಲು ನಾನೇ ಬಾಸ್ ಹೇಳ್ಬಿಡೋದು ಒಳ್ಳೇದು.
ಅರೆ ಏನೇ ಸೀತಾಪತಿ, ದ್ವಾರ ಬಾಲಕನಾಗಿ ಬಾಗ್ಲಲ್ಲೇ ನಿಂತು ಬಿಟ್ಟಿದ್ಯಾ? ಏನಾಗ್ಬೇಕಾಗಿತ್ತು?
ಇವತ್ ನಾನು ಎದ್ದುಗಳಿಗೇನೆ ಚೆನ್ನಾಗಿಲ್ಲ ಸರ್.
ಯಾಕೆ?
ಪ್ರಸಾದ್ ಅವರು ಪೆನ್ನಲ್ಲಿ ಬರೀತಿದ್ರು.
ಅದಕ್ ನೀನ್ ಯಾಕೆ ಫೀಲ್ ಮಾಡ್ಕೋಬೇಕು?
ಅದು ನನ್ ಪೆನ್ನು, ಅದನ್ನ ತಗೊಂಡು ಅವ್ರು ಬರೀತಿರ್ಬೇಕಾದ್ರೆ ಮಧ್ಯೆ ನಾನು ಕೇಳ್ಬಿಟ್ಟು ಬೇಜಾರ್ ಮಾಡ್ಬಿಟ್ಟೆ. ಅವ್ರು ಏನ್ ತಿಳ್ಕೊಂಡ್ರೋ ಏನೋ.
ನಿಮ್ ಪೆನ್ ತಾನೇ ನೀವು.
ಅಯ್ಯೋ, ನಾನು ಅನ್ಕೊಂಡಾಗೆ ಅವಳಾಗ್ಲೇ ಬಂದ್ಬಿಟ್ಟಿದ್ದಾಳೆ. ದಯವಿಟ್ಟು ಕ್ಷಮಿಸಿ, ಈ ಸೀರೆ ನನ್ನ ಹೆಂಡತಿದು, ನನ್ನ ಹೆಂಡತಿ ಅಂತ ತಿಳ್ಕೊಂಡು.